ಸರ್ ಈ ಕಡೆ ಬನ್ನಿ ಸರ್, ಹಿಂದೆ.
ಏ ಅಣ್ಣ, ನಿಮ್ಮ ಜನ ಮಿಸ್ ಆಗುತ್ತೆ.
ಸರ್ ರೆಡಿ ರೆಡಿ ಸರ್.
ಮುಂದೆ.
ಹಿಂದೆ ಹೋಗಿ, ಹಿಂದೆ ಹೋಗಿ. ಇನ್ನು ಮುಂದೆ, ಹಿಂದೆ, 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 ಇನ್ನು ಹಿಂದೆ ಹೋಗಿ.
ಸರ್ ಸ್ವಲ್ಪ ಹಿಂದೆ ಸರ್.
ಅಣ್ಣ,
ಕ್ಯಾಮ್ರಾ ಇಲ್ಲ ಸರ್.
ಸ್ವಾಗತ, ಸುಸ್ವಾಗತ. ಸನ್ಮಾನ್ಯ ಸಭಾಧ್ಯಕ್ಷರಾದ ಶ್ರೀ ಯು ಟಿ ಖಾದರ್ ಅವರು ಅವರಿಗೆ ಗೌರವವನ್ನ ಅರ್ಪಿಸಬೇಕಾಗಿ ವಿನಂತಿ. ಮುಖ್ಯಮಂತ್ರಿಗಳಿಗೆ ಸ್ವಾಗತ, ಸುಸ್ವಾಗತ. ಹಾಗೆಯೇ ಕರ್ನಾಟಕ ವಿಧಾನ ಶಿವಕುಮಾರ್ ಅವರಿಗೆ ಸ್ವಾಗತ, ಸುಸ್ವಾಗತ. ಇದ್ದಾರೆ ಸಲೀಂ ಅಹಮದ್ ಅವರಿಗೆ ಸ್ವಾಗತ, ಸುಸ್ವಾಗತ. ಸಭಾಂಗಣ ವೀಕ್ಷಿಸಲು ಸಹ ಸಾರ್ವಜನಿಕರಿಗೂ ಸಹ ಸುವರ್ಣ ಅವಕಾಶವನ್ನು ನೀಡಲಾಗಿದೆ. ತಮಗೆಲ್ಲರಿಗೂ ಕರ್ನಾಟಕ ವಿಧಾನಸಭೆಯ
ಗೌರವಿತ ಹಿರಿಯರು, ವಿಧಾನ ಪರಿಷತ್ತಿನ ಸಭಾಪತಿಗಳಾದಂತಹ ಗೌರವಂತ ಶ್ರೀ ಬಸವರಾಜ್ ಹೊರಟ್ಟಿರವರೇ,
ಗೌರವವನ್ನು ಅರ್ಪಿಸಲಾಗಿದೆ. ಆದರೆ ಅತ್ಯಂತ ಪ್ರೀತಿಯಿಂದ ಅವರಿಗೆ ಸಭಾಧ್ಯಕ್ಷರು, ಸಭಾಪತಿಗಳು ಪ್ರೀತಿಪೂರ್ವಕವಾಗಿ ಮೊದಲಿಗೆ
ನಮ್ಮೆಲ್ಲರ ಆತ್ಮೀಯರು, ಗೌರವಿತರು, ಕರ್ನಾಟಕ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಅಂತ.
ಜೋರಾದ ಕರತಾಡನ.
ಶುಭದ ಸಂಕೇತ ವಿಶೇಷವಾಗಿ ಕರಾವಳಿ ಪ್ರದೇಶದಲ್ಲಿ ಪಿಂಗಾರವನ್ನ ಬಿಡಿಸೋದು, ಇದರ ಮೂಲಕ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಶುಭವಾದ ಕಾರ್ಯ ಆರಂಭ ಆಗಿದೆ. ನಮಗೆಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವಂತಹ ಹಾರೈಕೆ ಈ ಪಿಂಗಾರ ಬಿಡಿಸೋದ್ರ ಮೂಲಕ. ಇದು ವಿಶೇಷವಾಗಿ ಕರಾವಳಿಯಲ್ಲಿ ಚಾಲ್ತಿ ಇದೆ. ಇಡೀ ವಿಶ್ವಕ್ಕೆ ಒಂದು ಅತ್ಯುತ್ತಮವಾದ ಸಂದೇಶವನ್ನ ರವಾನಿಸುವಂತಹ ಈ ಪಿಂಗಾರ ಅರಳಿಸುವುದನ್ನು ಅತ್ಯಂತ ಆಸ್ಥೆಯಿಂದ ಗಣ್ಯರು ಇದೀಗ ನೆರವೇರಿಸ್ತಾ ಇದ್ದಾರೆ. ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಎಲ್ಲ ಗಣ್ಯರಿಗೆ ಬಂಧುಗಳೇ, ಜೋರಾದ ಕರತಾಡನದೊಂದಿಗೆ ಇದೊಂದು ವಿಶೇಷವಾಗಿ ಕರ್ನಾಟಕ ಅಕಾಡೆಮಿ ಪ್ರಶಸ್ತಿ, ನಾಂದಿಕರ ಪ್ರಶಸ್ತಿ, ಕಲ್ಕತ್ತಾ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕಂಬಾರರಿಗೆ ಹಲವಾರು ಪ್ರಶಸ್ತಿಗಳು ಬಂದಿರಬಹುದು. ಆದ್ರೆ ಈ ದಿನದ ಈ ವಿಶೇಷ ಸನ್ಮಾನವನ್ನ ಅವರು ಖಂಡಿತವಾಗ್ಲೂ ಮರೆಯೋದಿಲ್ಲ. ಇದೊಂದು ಅತ್ಯಂತ ಆತ್ಮೀಯವಾಗಿ ಅವರಿಗೆ ನಾಡಿನ ಸಮಸ್ತ ಜನತೆಯ ಪರವಾಗಿ ವಿಧಾನಸಭೆಯ ವತಿಯಿಂದ ಗೌರವವನ್ನು ಸಲ್ಲಿಸಲಾಗ್ತಾ ಇದೆ. ಬಂಧುಗಳೇ, ನಾಡಿನ ಸಮಸ್ತ ಜನತೆಯ ಪರವಾಗಿ ಡಾಕ್ಟರ್ ಚಂದ್ರಶೇಖರ ಕಂಬಾರ ಅವರಿಗೆ ಅಭಿನಂದನೆಗಳು, ಧನ್ಯವಾದಗಳು. ಇನ್ನು ಸಾಹಿತಿಗಳು ಹಾಗೂ ಜ್ಞಾನಪೀಠ ಪುರಸ್ಕೃತರು ಗೋವಾ ರಾಜ್ಯದಿಂದ ಆಗಮಿಸಿರುವಂತಹ ಶ್ರೀ ದಾಮೋದರ್ ಮೌಚೋ ಅವರಿಗೆ ಗೌರವಾರ್ಪಣೆಯನ್ನ ಸಲ್ಲಿಸಲಾಗಿದೆ. ಕರ್ನಾಟಕ ಹಾಗೂ ಗೋವಾ ಎರಡು ರಾಜ್ಯಗಳು, ಆದರೆ ಗೋವಾ ರಾಜ್ಯದಿಂದ ಆಗಮಿಸಿದ್ರು ಸಹ ಸಾಹಿತ್ಯದ ಹಲವು ಮಜಲುಗಳನ್ನು ದಾಟಿ ನಂತರ ಜ್ಞಾನಪೀಠ ಪುರಸ್ಕೃತರು ಆಗಿದ್ದಾರೆ ಶ್ರೀ ದಾಮೋದರ್ ಅವರು. ಈ ದಿನ ವಿಶೇಷವಾಗಿ ಕರ್ನಾಟಕ ಸರ್ಕಾರದ ವತಿಯಿಂದ ಗೌರವವನ್ನು ಸ್ವೀಕರಿಸುವುದಕ್ಕೆ ಆಗಮಿಸಿದ್ದಾರೆ. ಇವರು ಸಹ ಹಲವಾರು ರಚನೆಗಳು ಹಾಗೂ ಹಲವು ಪ್ರಶಸ್ತಿ ಪುರಸ್ಕಾರಗಳು ಇವರಿಗೆ ಸಂದಿವೆ, ಇವರನ್ನ ಅರಸಿ ಬಂದಿವೆ. ಈ ದಿನ ಕರ್ನಾಟಕ ವಿಧಾನಸಭೆಯ ವತಿಯಿಂದ ಇದೀಗ ಒಂದು ಕಡೆ ಶ್ರೀ ದಾಮೋದರ್ ಮೌಚೋ ಅವರಿಗೆ ನಾಡಿನ ಸಮಸ್ತ ಜನತೆಯ ಪರವಾಗಿ ಅಭಿನಂದನೆಗಳು. ಇನ್ನು ಶ್ರೀ ವಸುಧೇಂದ್ರ ಅವರು ಬಂದು ಆಸೀನರಾಗಿ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ನಿರ್ವಹಿಸಿದ್ರು. ಆನಂತರ ಕನ್ನಡ ಬರಹಗಾರರು ಹಾಗೂ ಪುಸ್ತಕ ಪ್ರಕಾಶಕರಾಗಿ ತಮ್ಮದೇ ಆದ ವಿಶಿಷ್ಟ ಛಾಪನ್ನು ಮೂಡಿಸಿದ್ದಾರೆ. ಮುಖ್ಯವಾಗಿ ಕತೆ, ಕಾದಂಬರಿ, ಲಲಿತ ಪ್ರಬಂಧಗಳು ಇವರ ಪ್ರಮುಖ ಸಾಹಿತ್ಯ ಪ್ರಕಾರಗಳು. ಚಂದ ಪುಸ್ತಕ ಎಂಬ ಪ್ರಕಾಶನ ಸಂಸ್ಥೆಯನ್ನು ಆರಂಭಿಸಿ ಅದರ ಮೂಲಕ ನಾಡಿನ ಹಲವಾರು ಹೊಸ ಬರಹಗಾರರ ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುಸ್ತಕ ಬಹುಮಾನ, ದರಾ ಬೇಂದ್ರೆ ಕಥಾ ಪ್ರಶಸ್ತಿಗೆ ಹಲವು ಪ್ರಶಸ್ತಿಗಳು ಸಂದಿವೆ. ವಸುಧೇಂದ್ರ ಅವರಿಗೆ ನಾಡಿನ ಸಮಸ್ತ ಜನತೆಯ ಪರವಾಗಿ ಇದು ಮತ್ತೊಮ್ಮೆ ಜೋರಾದ ಕರತಾಡನದೊಂದಿಗೆ ಅಭಿನಂದನೆಗಳು.
ಇನ್ನು ಶ್ರೀ ಬೋಳುವಾರು ಮೊಹಮ್ಮದ್ ಕುಂಞಿ ಅವರ ಐನೂರ ಐವತ್ತೊಂದರಂದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಬೋಳುವಾರಿನಲ್ಲಿ ಜನಿಸಿದರು. ಮೈಸೂರು ವಿಶ್ವವಿದ್ಯಾಲಯದಿಂದ ಕುವೆಂಪು ಚಿನ್ನದ ಪದಕದೊಡನೆ ಎಂಎ ಕನ್ನಡ ಪದವಿ ಗಳಿಸಿದರು. ಅಂದರೆ ತಮ್ಮನ್ನ ತಾವೇ ಕನ್ನಡಕ್ಕಾಗಿ ಅರ್ಪಿಸಿಕೊಂಡಿದ್ದಾರೆ ಮೊಹಮ್ಮದ್ ಕುಂಞಿ ಅವರು. ಇವರು ಕರ್ನಾಟಕ ರಾಜ್ಯ ಸಮುದಾಯ ಸಮನ್ವಯ ಸಮಿತಿ ರಾಜ್ಯಾಧ್ಯಕ್ಷರಾಗಿ ಹಲವು ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಹಲವು ಪ್ರಶಸ್ತಿ ಪುರಸ್ಕಾರಗಳು ಇವರನ್ನು ಅರಸಿ ಬಂದಿವೆ. ನಾಡಿನ ಸಮಸ್ತ ಜನತೆಯ ಪರವಾಗಿ ಬೋಳುವಾರು ಮೊಹಮ್ಮದ್ ಕುಂಞಿ ಅವರಿಗೆ ಅಭಿನಂದನೆಗಳು. ಬೋಳುವಾರು ಮೊಹಮ್ಮದ್ ಕುಂಞಿ ಅವರ ಕಾದಂಬರಿ ಸ್ವಾತಂತ್ರ್ಯದ ಓಟ ಎರಡು ಸಾವಿರದ ಹದಿನಾರರ ವರ್ಷದಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಗೌರವಕ್ಕೂ ಸಹ ಪಾತ್ರವಾಗಿದೆ. ಅಭಿನಂದನೆ. ಶ್ರೀ ಪ್ರಶಾಂತ್ ಮಾಡ್ತಾ ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯದವರಾದ ಪ್ರಶಾಂತ್ ಮಾಡ್ತಾ ಅವರು ಬೆಂಗಳೂರು ವಿಶ್ವವಿದ್ಯಾಲಯದ ಸ್ವರ್ಣ ಪದಕಗಳೊಂದಿಗೆ ಕನ್ನಡ ಸಾಹಿತ್ಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದರು. ಬಳಿಕ ಮಂಗಳೂರಿನ ಸಂತ ಅಲೋಷಿಯಸ್ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕ ವೃತ್ತಿಯ ಬಳಿಕ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿದ್ದಾರೆ. ಸತತ ಅಭ್ಯಾಸ, ಅಧ್ಯಯನ, ಸಂಶೋಧನೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಕನ್ನಡ ಸಾಹಿತ್ಯದ ಹಿರಿಮೆಗೆ ಹೆಗಲೆಣೆಯಾಗಿ ನಿಂತ ಪ್ರಾಂಶುಪಾಲರಾದ ಡಾಕ್ಟರ್ ಪ್ರಶಾಂತ್ ಮಾಡ್ತಾ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿಯು ಸಹ ಸಂದಿದೆ.
ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ವಿಧಾನ ಪರಿಷತ್ತಿನ ಸಭಾಪತಿಗಳಾದಂಥ ಶ್ರೀ ಬಸವರಾಜ್ ಹೊರಟ್ಟಿಯವರೇ, ವಿಧಾನಸಭೆಯ ಅಧ್ಯಕ್ಷರಾದಂಥ ಶ್ರೀ ಯು ಟಿ ಖಾದರ್ ಅವರೇ, ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಅವರೇ, ಸಚಿವರಾದಂಥ ಮಧು ಬಂಗಾರಪ್ಪ ಅವರೇ, ವಿಧಾನ ಪರಿಷತ್ನಲ್ಲಿ ಸರ್ಕಾರದ ಮುಖ್ಯ ಸಚೇತಕರಾದಂಥ ಶ್ರೀ ಸಲೀಂ ಅಹಮದ್ ಅವರೇ, ಶೃಂಗೇರಿ ಶಾಸಕರಾದಂಥ ಶ್ರೀ ರಾಜೇಗೌಡ ಅವರೇ, ಮೇಲ್ಮನೆಯ ಸದಸ್ಯರಾದಂಥ ಶ್ರೀ ನಾಗರಾಜ್ ಅವರು, ನಾಗರಾಜ್ ಯಾದವ್ ಅವರು, ಯಾದವ್ ಇತ್ತೀಚೆಗೆ ಸೇರಿಸ್ಕೊಂಡಿರೋದು, ದೆಹಲಿಯ ವಿಶೇಷ ಪ್ರತಿನಿಧಿಗಳಾದಂಥ ಮಾಜಿ ಸಚಿವರು ಆದಂಥ ಶ್ರೀ ಜಯಚಂದ್ರ ಅವರೇ,
ನಜೀರ್ ಅಹಮದ್,
ನಜೀರ್ ಅಹಮದ್ ಅವರೇ, ಗೋವಿಂದರಾಜು ಅವರೇ, ರೇವಣ್ಣ ಅವರೇ,
ಚಂದ್ರಶೇಖರ್ ಕಂಬಾರ,
ನಮ್ಮ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂಥ ಶ್ರೀ
ಜ್ಞಾನಪೀಠ, ಚಂದ್ರಶೇಖರ್,
ಚಂದ್ರಶೇಖರ ಕಂಬಾರ ಅವರೇ,
ದಾಮೋದರ್ ಮೋಚ್, ಇನ್ನೊಂದು
ಗೋವಾದ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂಥ ದಾಮೋದರ್ ಮಾಜು ಅವರೇ,
ಪ್ರಶಾಂತ್ ಮಾರ್
ಸಾಹಿತಿಗಳಾದಂಥ ಪ್ರಶಾಂತ್ ಮೂರ್ ಮಾರ್ತಾ ಅವರೇ, ವಸುಧೇಂದ್ರ ಅವರೇ, ಬೋಳುವಾರು ಮೊಹಮ್ಮದ್ ಕುನಿ ಅವರೇ, ಎಲ್ಲ ಅದರ ಶ್ರೀ ಜೋಶಿ ಅವರೇ, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಜೋಶಿ ಅವರೇ, ಈ ಥರ ಎಲ್ಲ ಆಹ್ವಾನಿತ ಗಣ್ಯರೇ, ಇಲ್ಲಿ ನೆರೆದಿರ್ತಕ್ಕಂಥ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಗೆಳೆಯರೇ, ಮೊದಲನೇ ಬಾರಿಗೆ ಕರ್ನಾಟಕ ವಿಧಾನಸಭೆಯ ಆವರಣದಲ್ಲಿ ಸಭಾಪತಿಗಳು ಮತ್ತು ವಿಧಾನಸಭೆಯ ಅಧ್ಯಕ್ಷರು ಖಾದರ್ ಅವರು ಸೇರಿ ಪುಸ್ತಕ ಮೇಳವನ್ನು ಪ್ರಾರಂಭ ಮಾಡಿದ್ದಾರೆ. ನಾನು ಈ ಮೇಳವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹುಶಃ ಇದು ಖಾದರ್ ಅವರ ಆಲೋಚನೆ. ನನಗೆ ಕೆಲವು ದಿನಗಳ ಹಿಂದೆ ಈ ಥರ ಒಂದು ಪುಸ್ತಕ ಮೇಳವನ್ನು ಆಚರಣೆ ಮಾಡ್ತಾ ಇದ್ದೀವಿ, ಏರ್ಪಾಡು ಮಾಡಿದ್ದೀವಿ, ವಿಧಾನಸೌಧದ ಮುಂಭಾಗದಲ್ಲಿ ಮಾಡ್ತಾ ಇದ್ದೀವಿ ಅಂತ ಹೇಳಿದರು. ನಾನು ಹೇಳಿದೆ, ಮುಂಭಾಗದಲ್ಲಿ ಚಲನಚಿತ್ರೋತ್ಸವ ನಡೀತಾ ಇದೆ, ಅಲ್ಲಿ ಬೇಡ, ಬೇರೆ ಭಾಗದಲ್ಲಿ ಮಾಡಿ ಅಂತ ಹೇಳಿದೆ. ಎಂಥದ್ದು ಅದು ಹಾಲು, ಹಾಂ, ಬ್ಯಾಂಕ್ವೆಟ್ ಹಾಲ್ನಲ್ಲಿ ಮಾಡಿ ಅಂತ ಹೇಳಿದೆ. ಇಲ್ಲ, ನಾವು ಡೇಟು ಅನೌನ್ಸ್ ಮಾಡಾಕ್ಬಿಟ್ಟಿದೆ, ಇಪ್ಪತ್ತ ಏಳನೇ ತಾರೀಕೆ ಮಾಡಬೇಕಾಗಿದೆ, ಅದಕ್ಕೆ ವಿಧಾನ ಪರಿಷೆಯ ಆವರಣದಲ್ಲಿ ಎಲ್ಲಾದರೂ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಒಪ್ಪಿಗೆಯನ್ನು ಕೂಡ ಕೊಟ್ಟೆ. ಅವರು ಇವತ್ತು ಭಾಳ ಅಚ್ಚುಕಟ್ಟಾಗಿ ಸುಮಾರು ನೂರ ನಲವತ್ತ ನೂರ ಐವತ್ತೊಂದು ಪುಸ್ತಕಗಳ ಈ ಮೇಳದಲ್ಲಿ ಪುಸ್ತಕಗಳ ಸ್ಟಾಲ್ನನ್ನು ಹಾಕಿದ್ದಾರೆ.
ಐವತ್ತೊಂದು
ಬೇರೆ ಬೇರೆ ಭಾಷೆಯ ಪುಸ್ತಕಗಳು ಕೂಡ ಇದರಲ್ಲಿ ಪ್ರದರ್ಶನ ಆಗ್ತಾ ಇದ್ದಾವೆ. ಪುಸ್ತಕ ಪ್ರಿಯರಿಗೆ ಇದು ಒಂದು ಹಬ್ಬ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಬೇರೆ ಭಾಷೆಯಲ್ಲಿರ್ತಕ್ಕಂಥವು, ಬೇರೆ ಭಾಷೆಯಿಂದ ತರ್ಜುಮೆ ಆಗಿರ್ತಕ್ಕಂಥವು, ಕನ್ನಡದಿಂದ ಬೇರೆ ಭಾಷೆಗೆ ತರ್ಜುಮೆ ಆಗಿರ್ತಕ್ಕಂಥವು, ಬೇರೆ ಭಾಷೆಯ ಪುಸ್ತಕಗಳು ಕನ್ನಡಕ್ಕೆ ತರ್ಜುಮೆ ಆಗಿರ್ತಕ್ಕಂಥವು, ಇವೆಲ್ಲವೂ ಕೂಡ ಒಟ್ಟಿಗೆ ಸಿಗ್ತಕ್ಕಂಥದ್ದು ಅಂತ ವ್ಯವಸ್ಥೆಯನ್ನು ಖಾದರ್ ಅವರು ಮಾಡಿದ್ದಾರೆ. ನಾನು ಖಾದರ್ ಅವರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೂ ಸಭಾಪತಿಗಳಿಗೂ ಕೂಡ ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಾನು ಇವತ್ತು ತೀರ್ಮಾನ ಮಾಡಿದ್ದೇನೆ, ಇದು ಮೊದಲನೇ ಬಾರಿ ಮಾಡಿರ್ತಕ್ಕಂಥದ್ದು ಈ ಪುಸ್ತಕ ಮೇಳವನ್ನು. ಖಾದರ್ ಅವರಿಗೆ ಕೇಳಿದ್ರು ಪ್ರತಿ ವರ್ಷ ಮಾಡೋಣ ಅಂತ ಹೇಳಿ, ಇದು ಒಳ್ಳೆ ಕೆಲಸ ಮಾಡಿ ಅಂತ ಹೇಳಿದ್ದೇನೆ. ಅದರಿಂದ ಪ್ರತಿ ವರ್ಷನೂ ಕೂಡ ಪ್ರತಿ ವರ್ಷನೂ ಕೂಡ ಇಂತಹ ಪುಸ್ತಕ ಮೇಳ
ವಿಧಾನಸೌಧದಲ್ಲಿ
ನಡೆಸ್ತೇವೆ. ಇದಕ್ಕೆ ಖಾದರ್ ಮತ್ತು ಬಸವರಾಜ್ ಹೊರಟ್ಟಿಯವರು ಎಲ್ಲ ರೀತಿಯ ಅವರು ಬಯಸಿದಂಥ ಎಲ್ಲ ರೀತಿಯ ಸಹಾಯವನ್ನ, ಸಹಕಾರವನ್ನ ಸರ್ಕಾರ ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀನಿ.
ವಿಧಾನಸೌಧದಲ್ಲಿ
ದುಡ್ಡು ಕೊಡ್ತೀವಿ, ಏನ್ ದುಡ್ಡಿಲ್ಲೇ ನಡೆದಿದ್ದದ ಈಗ? ಸರ್ಕಾರದ ಹಣ ಅಂತಂದ್ರೆ ಜನರು ಕೊಡ್ತಕ್ಕಂಥ ತೆರಿಗೆ, ಅದನ್ನ ಇಂಥ ಕಡೆ ಖರ್ಚು ಮಾಡಬೇಕು ಅಂತ ತೀರ್ಮಾನ ಮಾಡೋರು ಎಲ್ಲ ಶಾಸಕರು, ವಿಧಾನ ಪರಿಷತ್ತಿನ ಶಾಸಕರು, ವಿಧಾನಸಭೆಯ ಶಾಸಕರು.
ಸಹಕಾರ.
ಅವರು ಒಪ್ಪಿಗೆ ಕೊಟ್ಟ ಮೇಲೆ ನಾವು ಖರ್ಚು ಮಾಡ್ಲಿಕ್ಕೆ ಆಗೋದು, ಇಲ್ಲದೆ ಹೋದರೆ ಖರ್ಚು ಮಾಡಲಿಕ್ಕೆ ಬರಲ್ಲ. ಸೊ ಅದರಿಂದ ನಾವು ಅಲ್ಲಿ ಒಪ್ಪಿಗೆ ತಗೊಂಡು ನಿಮಗೆ ನೀವು ಮಾಡ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ಪುಸ್ತಕ ಮೇಳ ಏನು ಏರ್ಪಾಡು ಮಾಡ್ತೀರಿ, ಆ ಏರ್ಪಾಡಿಗೆ ಅಗತ್ಯವಾದಂಥ ಹಣ ಸಹಾಯವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ. ನಮ್ಮಲ್ಲಿ ಒಂದು ಗಾದೆ ಇದೆ, ಒಂದು ನಾಣ್ಣುಡಿ. ಏನಪ್ಪ ಅಂತಂದರೆ, ದೇಶ ಸುತ್ತು ಕೋಶ ಓದು ಅಂತ ಒಂದು ಗಾದೆ ಇದೆ. ದೇಶ ಸುತ್ತು ಕೋಶ ಓದು. ಪ್ರತಿಯೊಬ್ಬರಿಗೂ ಜ್ಞಾನ ವಿಕಾಸ ಮಾಡ್ಕೋಬೇಕು ಅಂತಕ್ಕಂಥದ್ದು. ನಿಮಗೆ ಓದುವಿಕೆಯಿಂದ, ಪುಸ್ತಕಗಳನ್ನು ಓದುವಿಕೆಯಿಂದ ಜ್ಞಾನ ವಿಕಾಸ ಆಗ್ತದೆ. ಜೊತೆಗೆ ನಾವೆಲ್ಲರೂ ಕೂಡ ಮನುಷ್ಯರಾಗಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಮನುಷ್ಯರಾಗ್ತಕ್ಕಂಥದ್ದು ಬಹಳ ಮುಖ್ಯ. ಬರೀ ಓದ್ಕೊಂಡು ವಿದ್ಯಾವಂತರಾದರೆ ಪ್ರಯೋಜನ ಆಗಲ್ಲ. ನಾವೆಲ್ಲರೂ ಕೂಡ ಮನುಷ್ಯರಾಗ್ತಕ್ಕಂಥ ರೀತಿಯಲ್ಲಿ ಮಾಡಬೇಕು. ನಿಮಗೆ ಮನುಷ್ಯರನ್ನಾಗಿ ರೂಪುಗೊಳ್ಳಲಿಕ್ಕೆ ಅನೇಕ ಪುಸ್ತಕಗಳು ಸಿಗ್ತವೆ. ಅಂದರೆ ಓದಿನ ಹವ್ಯಾಸವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ. ನೀವು ಆ ಹವ್ಯಾಸವನ್ನು ಬೆಳೆಸ್ಕೋಬೇಕು. ಮತ್ತು ಮಕ್ಕಳಿಗೆ ಮಕ್ಕಳಿಗೆ ಈ ಓದೋ ಹವ್ಯಾಸವನ್ನು ಬೆಳೆಸ್ತಕ್ಕಂಥದ್ದನ್ನು ಮಾಡಬೇಕು. ಈಗಿನ ಮಕ್ಕಳೆಲ್ಲ ಏನು ಮಾಡಿಬಿಡ್ತವೆ, ಟಿ ವಿನಲ್ಲಿ ಸೋಷಿಯಲ್ ಮೀಡಿಯಾ ನೋಡ್ಕೊಂಡು ಅವನ್ನೇ ಹಿಡ್ಕೊಂಡು ಕೂತ್ಬಿಟ್ಟಿರ್ತವೆ, ಅಡಿಕ್ಟ್ ಆಗಿಬಿಟ್ಟಿರ್ತಾರೆ ಅದಕ್ಕೆ. ಆ ಮೊಬೈಲ್ ಫೋನ್ಗಳಿಗೆ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ಅದ್ರ ಬದಲು ಪುಸ್ತಕಗಳಿಗೆ ಓದ್ತಕ್ಕಂಥ ಅಡಿಕ್ಟ್ ಆಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಖಾದರ್ ಅವರು ಹೊಸ ಹೊಸ ಪ್ರಯೋಗಗಳನ್ನು ಮಾಡ್ತಾ ಇದ್ದಾರೆ. ಅದು ಅಸೆಂಬ್ಲಿ ಇರ್ಬೋದು, ವಿಕಾಸ್ ಸೌಧ ಇರ್ಬೋದು, ಸು ಸುವರ್ಣಸೌಧ ಇರ್ಬೋದು, ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಇಲ್ಲಿ ಪರ್ಮನೆಂಟ್ ಲೈಟಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದಾರೆ.
ಕೆಲಸ ಪ್ರಾರಂಭ ಆಗಿದೆ.
ಕೆಲಸ ಪ್ರಾರಂಭ ಆಗಿದೆ. ಅದಕ್ಕೂ ಕೂಡ ಸಹಾಯವನ್ನು ರಾಜ್ಯ ಸರ್ಕಾರ ಮಾಡ್ತದೆ.
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ದುಡ್ಡು ಕೊಟ್ಟಿದ್ದಾರೆ.
ಹ್ಮ್ ಇದಕ್ಕೆ ಈಗಾಗಲೇ ದುಡ್ಡನ್ನು ಒದಗಿಸ್ಕೊಟ್ಟಿದ್ದೀವಿ, ಅದನ್ನು ಮಾಡ್ತಾ ಇದ್ದಾರೆ. ಸೊ ಅದು ಬೇಗ ಆಗಲಿ. ಬೆಂಗಳೂರು ನಾಗರಿಕರಿಗೆ, ಕರ್ನಾಟಕದ ಕನ್ನಡಿಗರಿಗೆ, ಇದು ಬೇರೆ ಬೇರೆಯಿಂದ ಬರ್ತಕ್ಕಂಥ ಪ್ರವಾಸಿಗರಿಗೆ, ಅವ್ರಿಗೆಲ್ಲರಿಗೂ ಕೂಡ ಉಪಯೋಗ ಆಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಈ ಇವತ್ತು ಐದು ಜನ ಐದು ಜನ ಚಂದ್ರಶೇಖರ್ ಕಂಬಾರ ಅವರಿಗೆ, ಮತ್ತು ಗೋವಾದ ದಾಮೋದರ್ ಮೋಜಾ ಅವರಿಗೆ, ಪ್ರಶಾಂತ್ ಮೂರ್ತ ಅವರಿಗೆ, ವಸುಧೇಂದ್ರ ಅವರಿಗೆ, ಬೋಳುವಾರು ಮೊಹಮ್ಮದ್ ಕುನ್ನಿ ಅವರಿಗೆ ಸನ್ಮಾನ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಆಯುಷ್ ಆರೋಗ್ಯಗಳು ದೊರಕಲಿ ಅಂತೇಳಿ ಆಶಿಸಿ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಹಾಂ.
ಯಾರು
ಪುಸ್ತಕ ಖರೀದಿ ಮಾಡ್ಬೇಕು.
ಪುಸ್ತಕ ಖರೀದಿ, ಇವತ್ತು ದುಡ್ಡು ತಂದಿಲ್ಲ, ಖರೀದಿ ಮಾಡ್ತೀನಿ. ಇಲ್ಲದೆ ತಗೊಳ್ತಿದ್ದೆ, ಪುಸ್ತಕಗಳು ತಗೋಬೇಕು ಆಗಿತ್ತು, ದುಡ್ಡು ತಂದಿಲ್ಲ, ಅದರಿಂದ ಹಾ ತಗೊಳ್ತೀನಿ ತಗೊಳ್ತೀನಿ. ಯಾಕೆಂದ್ರೆ ಎಮ್ ಎಲ್ ಎಗಳು ಕೂಡ ಅವರ ಏರಿಯಾ ಗ್ರ್ಯಾಂಟ್ಸ್ನಲ್ಲಿ ಏರಿಯಾ ಗ್ರ್ಯಾಂಟ್ಸ್ನಲ್ಲಿ ಎರಡು ಲಕ್ಷ ರೂಪಾಯಿಗಳವರಿಗೆ ಅವರು ಕೊಂಡ್ಕೊಂಡು ಅವರ ಲೈಬ್ರರಿನಲ್ಲಿ ಇಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಅಥವಾ ಹಳ್ಳಿನಲ್ಲಿರ್ತಕ್ಕಂಥ ಲೈಬ್ರರಿಗಳಿದ್ದಾವಲ್ಲ, ಆ ಲೈಬ್ರರಿಗೆ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ನಾನು ಕೂಡ ಇಲ್ಲಿ ಮೇಳದಲ್ಲಿ, ಪುಸ್ತಕ ಮೇಳದಲ್ಲಿ ಪುಸ್ತಕಗಳನ್ನು ನನಗೆ ಬೇಕಾದವು, ನಿಮಗೆ ಬೇಕಾದವು, ನೀವು ಬೇಕಾದವೆಲ್ಲ ನೀವು ಕೊಂಡ್ಕೋಬೇಕು. ಆಮೇಲೆ ಪುಸ್ತಕ ಓದೋದು ಇದೆಯಲ್ಲ, ಇನ್ನೊಬ್ರು ತಗೊಂಡು ಪುಸ್ತಕಗಳನ್ನ ಓದೋದು ಕಲ್ತ್ಕೋಬಾರ್ದು. ನೀವೇ ಪುಸ್ತಕಗಳನ್ನ ಖರೀದಿ ಮಾಡಿ ನೀವೇ ಓದ್ತಕ್ಕಂಥ ಕೆಲಸ ಮಾಡಬೇಕು. ನೀವೇ ಒಂದು ಒಳ್ಳೆ ಲೈಬ್ರರಿಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ನಿಮ್ಮ ಮನೆಗಳಲ್ಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ಅತ್ಯಂತ ಸಂತೋಷದಿಂದ ಈ ಪುಸ್ತಕ ಮೇಳವನ್ನು ಉದ್ಘಾಟನೆ ಮಾಡಿ ನೀವೆಲ್ರಿಗೂ ಕೂಡ ಇನ್ನು ನಾಲ್ಕು ದಿನ ನಡೀತದೆ. ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಒಂದನೇ ತಾರೀಕು ಅಲ್ಲ, ಇಪ್ಪತ್ತೆಂಟು, ಒಂದು, ಎರಡು, ಮೂರು ನಡೀತದೆ.
ಎರಡು ಮೂರು ಎರಡು ಮೂರು.
ಅದರಿಂದ ಇದು ಎಲ್ಲರೂ ಕೂಡ ಬರಬೇಕು, ಪುಸ್ತಕಗಳನ್ನು ಕೊಂಡ್ಕೊಳ್ಬೇಕು, ಪುಸ್ತಕಗಳನ್ನು ಓದಬೇಕು. ಯಾಕಂತಂದರೆ ಇದು ಮನುಷ್ಯನಿಗೆ ಇದೇ ಸ್ನೇಹಿತ. ಪುಸ್ತಕ ಓದದೆ, ಪುಸ್ತಕಗಳನ್ನು ಇಟ್ಟುಕೊಳ್ಳೋದೇ ಒಂದು. ಆ? ಪ್ರತಿ ವರ್ಷ ಮಾಡ್ತೀವಿ, ಪ್ರತಿ ವರ್ಷ ಮಾಡ್ತೀವಿ. ಇದು ಸಾಹಿತಿಗಳಿಗೆ, ಬರಹಗಾರರಿಗೆ, ಪ್ರಕಾಶಕರಿಗೆ ಮತ್ತು ಇತರ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಮತ್ತೊಮ್ಮೆ ಖಾದರ್ ಅವರಿಗೆ, ಬಸವರಾಜ ಹೊರಟ್ಟಿ ಅವರಿಗೆ ಧನ್ಯವಾದಗಳನ್ನು ಹೇಳಿ ನಿಮಗೆಲ್ಲ ನಮಸ್ಕಾರಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮುಖ್ಯಮಂತ್ರಿಗಳಿಗೆ ಧನ್ಯವಾದ.